ಥ್ಯಾಂಕ್ ಯು ಅದ್ಭುತವಾದ ಹಾಸ್ಯದ ಸ್ಕಿಟ್ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ ನಮ್ಮ ತಂಡದ ಖ್ಯಾತ ಹಾಸ್ಯ ಕಲಾವಿದರು ನಮ್ಮ ಮಂಜು ಮತ್ತು ಅವರ ಟೀಮ್ನೊಂದಿಗೆ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ ಇರ್ತಾ ದಯವಿಟ್ಟು ತಮ್ಮ ಸಹಕಾರ ಶಾಂತತೆ ನೀವು ನಮ್ಮ ಜೊತೆ ಸ್ಪಂದನೆ ಮಾಡಿದ್ರ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಅನ್ಗಳ್ರೆ ಆದಷ್ಟು ಕೂಡಕ್ ಪ್ರಯತ್ನ ಮಾಡ್ರಿ ಹಿಂದೆ ತಾಯಂದಿರು ದೂರ ನಿಂತ ಕಾರ್ಯಕ್ರಮ ನೋಡುತ್ತಾರೆ ನಮ್ಮನೇ ಹೆಣ್ಮಕ್ಳು ಅಣ್ಣ ಹಣ ನೀನಲ್ಲಿ ನೀನ್ ಅಣ್ಣ ಅಣ್ಣ ನೀನು ಬ್ರ್ಯಾಂಡ್ರೆ ಯಾವುದು ನಾನು ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಸೌಂಡ್ ಹಾಕಿರುವಂತಹ ಆತ್ಮೀಯರು ಸಹೋದರರು ನಮ್ಮ ಬಸವ ಬಸವ್ ಸಾಲ್ಮೇಲೆ ಅವ್ರಿಗೂ ಕೂಡ ತುಂಬಾ ಹೃದಯ ಅಭಿನಂದನೆಗಳು ಧನ್ಯವಾದಗಳನ್ನ ತಿಳಿಸುತ್ತೋರ್ ಕೆಳಕ್ ಹೋಗ್ಬಿಡ್ರಿ ಇದ್ದಾರೆ ದಯವಿಟ್ಟು ಅಲ್ಲಿ ಎಲೆಕ್ಟ್ರಿಕಲ್ ವೈರ್ ಐತಾನ ಅದಕ್ಕೆ ಹೇಳುದು ಮತ್ತೆ ಹುಟ್ಟಿ ಬರಕ್ ಹುಲ್ ಅಲ್ಲಣ್ಣ ಒಮ್ಮೆ ಬದುಕಿ ಹುಟ್ಟಿ ಬಂದಿರ್ತೀವಿ ಭೂಮಿ ಮೇಲೆ ಹೂನು ಅಣ್ಣ ನೀ ಬ್ಯಾಂಕ್ ನೀವು ಕರೆಂಟ್ ಕರೆಂಟ್ ಗೊತ್ತೈತೆ ಆದ್ರೂ ಕೆಳಕ್ ಬಂದ ದಯವಿಟ್ಟು ಅಣ್ಣ ಪಾಸಿಟಿವ್ ಕರೆಂಟ್ ಅದ ದಯವಿಟ್ಟು ಅಣ್ಣ ಕೆಳಕ್ ಕೂತ್ರಿ ಕಾಕಾರ ಹುಷಾರಿ ವೈರ್ಗಳು ಅದಾವ ದಯವಿಟ್ಟು ನಿಮ್ ಹುಷಾರಿ ನಮ್ಮ ಕಮಿಟಿ ಹುಡುಗರು ದಯವಿಟ್ಟು ಕೆಳಕ್ ಕೂಡಿಸ್ರಿ ಅಣ್ಣ ಏ ಅಣ್ಣ ಕೂಡ್ರಿ ಕೆಳಗೆ ಮ್ಯಾಟ್ ಅದ ದಯವಿಟ್ಟು ಕೈ ಮುಗಿತಿನ ಕೂಡ್ರಿ ಅಣ್ಣ ತಾಯಂದ್ರಿಗೆ ನೋಡಕ್ ಅನುಕೂಲ ಆಗತ್ತ ನಾವೇನ್ ಬಿಡ್ರಿ ಬೈಕ್ ಕಾರ್ ತಗೊಂಡ್ ಯಾವ್ದಾರ ಊರಿಗೆ ಬರ್ತೀವಿ ಪಾಪ ಓವರ್ ದಾರ ಬಿಟ್ಟು ಬಂದಿದ್ದ ವಾಜ್ಯ ಬರ್ಲಿ ಒಂದ್ಸರಿ ಜೋರ ಚಪ್ಪಳಿ ಆದ್ರ ಕಡೆ ಮಂದಿ ಹ ಹ ಹ ಪಲ್ವಿ ನಿಮ್ ಮಂದಿ ಎಷ್ಟು ರೂಪಾಯಿ ಐತೆ ಇಲ್ಲಿ

ನೋಡಲ್ಲ ನಮ್ಮ ನಮ್ಮ ಹೆಣ್ಮಕ್ಳು ನೋಡು ಒಂಚೂರು ಅದ್ರ ಬಾಯಿ ಮಾಡ್ತಾರೆ ಅಲ್ಲ ನಿಮ್ಮ ಹುಡ್ಗುರಿಗೆ ಹೇಳ್ತೀನಿ ಒಟ್ಟು ಬಾಯಿ ಮಾಡುಲ್ಲ ಇವ್ನು ಸುಮ್ಮ ಇದ್ದ ಸೈಲೆಂಟ್ ಇದ್ದ ಸೈಲೆಂಟ್ ಕಿಲ್ಲರ್ ಅಂತ ಕರಿತೀವಿ ನಾವು ಬಾಯಿಲ್ಲ ಬಸ್ ಬಸ್ನಾಗ ಒಂಚೂರು ಆಯ್ತು ನಿಮ್ಮ ಮಂದಿಗೂ ನೀ ಚಪ್ಪಾಳಿ ಹೊಡಿಸು ನಮ್ಮ ಗುಲಿಗಳ್ಗೂ ನಾ ಚಪ್ಪಾಳಿ ಒಡಿಸು ನೋಡವಾ ಹಾಂ ಕರೆಕ್ಟಾಗಿ ಜೋರಾಗಿ ಚಪ್ಪಾಳಿ ಕಾಟಿ ಹೊಡಿಬೇಕೇನೋ ಆ ಟು ತ್ರೀ ಸ್ಟಾಪ್ ಹಾಂ ಇದು ಹೆಣ್ಮಕ್ಳು ಪೋರ್ ಏಯ್ ಇಲ್ಲ ನೀ ಮ್ಯಾಲೆ ಕೊಡೀನಿ ಯಾಕ

ಈ ಡಿ ಮೂರು ಕಾರ್ಯಕ್ರಮ ಇನ್ನು ಗಣೇಶನಪ್ಪ 6 ತಿಂಗಳು ಇತ್ರ ಆರ್ ತಿಂಗಳು ಮಿನಿಮಮ್ ಏಳು ತಿಂಗಳು ತಿನ್ನ ದೂರ ಇತ್ತು ಅವಾಗನೇ ಈ ಕಾರ್ಯಕ್ರಮಕ್ಕೂ ಬುಕ್ ಮಾಡಿದರೆ ಯಾಕಪ್ಪ ಅವಾಗ ಮಾಡಿದ್ರೆ ಅಂದ್ರೆ ಇಲ್ಲ ಅಣ್ಣ ನೀ ಬುಕ್ ಮಾಡ್ಕೊಂಡ ಬಿಡು ಅದು ಯಾವಾಗ ಮಾಡೋಣ ಅಂತ ನಿಜವಾಗಿ 6 ತಿಂಗಳುಿಂದ 7 ತಿಂಗಳು ಅಣ್ಣ ಈ ಕಾರ್ಯಕ್ರಮ ಬುಕ್ ಮಾಡಿದ್ರೆ ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಅಣ್ಣ ಬುಕ್ ಮಾಡಿ ಆರ್ ತಿಂಗಳು ಆಯ್ತು ಅಣ್ಣ ನನಗೆ ಬುಕ್ ಮಾಡಿ ಮೂರ್ ತಿಂಗಳಾಯ್ತು ಆಯ್ತು ನಾ ಬುಕ್ ಮಾಡ್ಲಿ ಅವ್ನ್ ಮಾಡಲ್ಲ ಇಲ್ಲ ಯಾವಾಗಿದ್ರು ನೆನಪಿ ನಂದಲ್ಲ ಪರರ ವಸ್ತು ಪಾಷಾಣಕ್ಕೆ ಸಮಾನ ಯಾವತ್ತಿದ್ರು ಮಹಿಳೆಯರಣ್ಣ ಸತ್ತದ್ದು ನಾವೇ ಎಲ್ಲ ಅಂತೀರಿ ದೋಸ್ತರ ಲವ್ ಯಾಕೆ ಲವ್ ಮಾಡಿ ದೋಸ್ತಗ ಮೋಸ ಮಾಡಿ ದೋಸ್ತರು ಅನ್ ಪ್ರೀತಿ ಮಾಡು ನೀವು ನನಗಿಲ್ಲ ಬೇಕದಾಗ ಬ್ಯಾಡ ಅನ್ನೋ ಬುದ್ಧಿ ದೋಸ್ತಿ ಒಳಗಿಲ್ಲ

ಮೈಕ್ ಬಂದ್ ಮಾಡಿದ್ರಿ ಅಲ್ಲ ಮನಿ ತೊಗೊಂಡು ಹೋದ್ರು ಹೇಳ್ಕೊಡ್ರಿ ಎಸ್ ಎಲ್ ಸಿ ಯಾರು ಪಾಸ್ ಆಗೀರಿ ಇಲ್ಲಿ ಎಷ್ಟು ಹಾ ನಿಂದು ಹಾಂ ಎಷ್ಟು ಆಗೈತಪ್ಪ ಸೆಕೆಂಡ್ ಇಯರ್ ಓಲ್ ಎಸ್ ಎಲ್ ಸಿ ಎಷ್ಟು ಮಾಡ್ಯಾವ ಪಾಸ್ ಯಾರು ಆಗಿಲ್ಲ ನಮ್ಮ ಅಣ್ಣ ನಮ್ಮ ಅಣ್ಣ ಬೆಂಕಿ ಎಲ್ಲಾ ಕೆಲಸ ಬಿಟ್ಟು ಎಸ್ ಎಲ್ ಸಿ ಬೋರ್ಡ್ ನೋಡಿ ಅಲ್ಲ ಈ ಬೆಂಕೀ

ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ದಯವಿಟ್ಟು ತಾಯಿಯಂದಿರಲ್ಲಿ ಮನವಿ ಇವಾಗ ಹೆಣ್ಮಕ್ಳನ್ನ ಲಘು ಲಗ್ನ ಮಾಡಿ ಕೊಡುವಂತ ಒಂದು ದಯವಿಟ್ಟು ಬಾಲ್ಯ ವಿವಾಹ ಬಿಡ್ರಿ ಎಲ್ಲಾ ಎಲ್ಲ ತಾಯಂದಿಗೂ ಹೆಣ್ಮಕ್ಳಿಗೆ ಶಾಲೆಯನ್ನ ಕಲಸ್ರಿ ಅವ್ರಿಗೂ ಎಜುಕೇಶನ್ ಕೊಡ್ರಿ ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಇತ್ತೋಸ್ತಾ ಕಲ್ತಾರ್ಗೆಲ್ಲ ನೋಕರಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ ವಿದ್ಯಾ ನಂಬಿ ಬದಕವಂಗ ಒಂದದಾರಿ ವಿದ್ಯಾನಂಬಿ ಬದಕವಾಗ ಒಂದ ದಾರಿ ಈ ರಟ್ಟಿ ನಂಬಿ ಬದಕ ಸಾವಿರಾರದ ಯಾರು ಯಾವತ್ತೋ ಯು ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ಟು ನಮ್ಮ ಮಂಜು ಮತ್ತು ಅವರ ಕಲಾತಂಡದಿಂದ